ಭಗವಾನ್ ಶ್ರೀಕೃಷ್ಣನು ನವಿಲುಗರಿಯನ್ನು ಯಾಕೆ ಧರಿಸಿದ್ದಾನೆ ಎಂದು ಗೊತ್ತಾ? ಸರ್ಪದೋಷಕ್ಕೆ ನವಿಲುಗರಿಯ ರಕ್ಷೆ. ಶ್ರೀಕೃಷ್ಣನೂ ಸಹ ಕಾಳಸರ್ಪದೋಷಕ್ಕೆ ಪರಿಹಾರ ಕಂಡುಕೊಳ್ಳಲು ನವಿಲುಗರಿ ಧರಿಸುತ್ತಾನೆ ಎನ್ನುವ ನಂಬಿಕೆಯೂ ಇದೆ. ದ್ವಾಪರಾಯುಗದಲ್ಲಿ ಶ್ರೀಕೃಷ್ಣ ನವಿಲುಗರಿ ಧರಿಸುವುದಕ್ಕೂ ತ್ರೇತಾಯುಗದ ಮರ್ಯಾದ ಪುರುಷೋತ್ತಮ ಶ್ರೀರಾಮನಿಗೂ ಸಂಬಂಧವಿದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಮಸ್ಕಾರ, ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸರ್ಪದೋಷಕ್ಕೆ ನವಿಲುಗರಿಯ ರಕ್ಷೆ. ನವಿಲು ಮತ್ತು ಹಾವಿನ ನಡುವೆ ದ್ವೇಷವಿದೆ. ಶ್ರೀಕೃಷ್ಣ ಬಾಲ್ಯದಲ್ಲಿ ಕಾಳಿಂಗಮರ್ದನ ಮಾಡಿದ್ದ. ಆದ್ದರಿಂದ ಮತ್ತೆಂದು ಕೃಷ್ಣನ ಬಳಿಗೆ ಸರ್ಪವು ಬರಬಾರದು ಎನ್ನುವ ಕಾರಣಕ್ಕೆ ಶ್ರೀಕೃಷ್ಣನೂ ಸಹ ಕಾಳಸರ್ಪದೋಷಕ್ಕೆ ಪರಿಹಾರ ಕಂಡುಕೊಳ್ಳಲು ನವಿಲುಗರಿ ಧರಿಸುತ್ತಾನೆ ಎನ್ನುವ ನಂಬಿಕೆಯೂ ಇದೆ. ಆದ್ದರಿಂದ ಕಾಳಸರ್ಪ ದೋಷ ಇರುವವರೂ ಸಹ ನವಿಲುಗರಿಯನ್ನು ಸಮೀಪದಲ್ಲಿ ಇರಿಸಿಕೊಳ್ಳುವುದು ಉತ್ತಮ ಎಂದು ಹಲವರು ಅಭಿಪ್ರಾಯಪಡುತ್ತಾರೆ. ಶ್ರೀಕೃಷ್ಣನು ನವಿಲುಗರಿಗಳನ್ನು ಧರಿಸುವ ಹಿಂದಿರುವ ಕತೆ ಏನು ಗೊತ್ತೇ? ಭಗವಾನ್ ಶ್ರೀಕೃಷ್ಣನು ನವಿಲುಗರಿಯನ್ನು ಯಾಕೆ ಧರಿಸಿದ್ದಾನೆ ಎಂದು ಗೊತ್ತಾ? ಶ್ರೀಮದ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನವಿಲುಗರಿ ಧರಿಸುವ ಹಿಂದೆ ಆಸಕ್ತಿಕರ ಕತೆ ಇದೆ. ಆ ಸ್ವಾರಸ್ಯಕರವಾದ ವಿಷಯವನ್ನು ತಿಳಿಯೋಣ. ಮುರಳೀಧರ, ಗೋಪಿಲೋಲ, ಗೋಪಾಲ, ನವನೀತ ಚೋರ, ಶ್ರೀಕೃಷ್ಣನಿಗೆ ಏನೆಲ್ಲ ಹೆಸರಿವೆ. ಭಕ್ತರು ಯಾವ ಹೆಸರಿನಲ್ಲಿ ಪೂಜಿಸಿದರೂ ಪರಮಾವತಾರಿ ಶ್ರೀಕೃಷ್ಣನಿಗೆ ಇಷ್ಟ. ಭಕ್ತರು ಹೇಗೆ ಪೂಜಿಸಿದರೂ ಕೃಷ್ಣನು ಅವರಿಗೆ ಸನ್ಮಂಗಳವನ್ನೇ ಉಂಟು ಮಾಡುತ್ತಾನೆ. ಕೃಷ್ಣನ ವೇಷಭೂಷಣವೇ ವಿಚಿತ್ರ. ನೀಲಿ ಮೈಬಣ್ಣ, ಕೈಯಲ್ಲಿ ಕೊಳಲು, ತಲೆಯಲ್ಲಿ ಕಿರೀಟ, ಕಿರೀಟದಲ್ಲಿ ನವಿಲುಗರಿ ಇತ್ಯಾದಿಗಳನ್ನು ಹೊಂದಿದ್ದಾನೆ. ಆದರೆ ಭಗವಾನ್ ಶ್ರೀಕೃಷ್ಣನು ನವಿಲುಗರಿಯನ್ನು ಯಾಕೆ ಧರಿಸಿದ್ದಾನೆ ಗೊತ್ತಾ? ಶ್ರೀಮದ್ ಭಗವದ್ಗೀತೆಯಲ್ಲಿ ಕೃಷ್ಣನು ನವಿಲುಗರಿ ಧರಿಸುವ ಹಿಂದೆ ಸ್ವಾರಸ್ಯಕರವಾದ ಕತೆ ಇದೆ. ಆ ಸ್ವಾರಸ್ಯಕರವಾದ ವಿಷಯವನ್ನು ತಿಳಿಯೋಣ. ಭಾರತದ ಮುಕ್ಕೋಟಿ ದೇವಾನುದೇವತೆಗಳಲ್ಲಿ ಶ್ರೀಕೃಷ್ಣನು ಅತಿ ಹೆಚ್ಚು ಪೂಜಿಸಲ್ಪಡುವ ದೇವರಾಗಿದ್ದಾನೆ. ಶ್ರೀಕೃಷ್ಣನು ವಿಷ್ಣುವಿನ ಎಂಟನೇ ಅವತಾರವಾಗಿದ್ದಾನೆ. ಶ್ರೀಕೃಷ್ಣನಿಲ್ಲದ ಮಹಾಭಾರತವನ್ನು ಊಹಿಸಲೂ ಅಸಾಧ್ಯ. ಅವನ ಬುದ್ಧಿವಂತಿಕೆ, ತಂತ್ರ ಎಲ್ಲವೂ ಮಹಾಕಾವ್ಯದಲ್ಲಿ ಬಿಂಬಿತವಾಗಿದೆ. ಶ್ರೀಕೃಷ್ಣನು ತನ್ನ ಮುಡಿಯಲ್ಲಿ ಧರಿಸಿರುವ ನವಿಲುಗರಿಯಲ್ಲಿ ಅವನ ಸೌಂದರ್ಯವನ್ನು ಇಮ್ಮಡಿಗೊಳಿಸಿದೆ.
ದ್ವಾಪರಯುಗದಲ್ಲಿ ಶ್ರೀಕೃಷ್ಣ ನವಿಲುಗರಿ ಧರಿಸುವುದಕ್ಕೂ ತ್ರೇತಾಯುಗದ ಮರ್ಯಾದ ಪುರುಷೋತ್ತಮ ಶ್ರೀರಾಮನಿಗೂ ಸಂಬಂಧವಿದೆ. ಅಂದು ಶ್ರೀರಾಮಚಂದ್ರ, ಸೀತಾಮಾತೆ ಮತ್ತು ಲಕ್ಷ್ಮಣ ವನವಾಸದ ಸಮಯದಲ್ಲಿ ಸೀತೆಗೆ ಬಾಯಾರಿಕೆಯಾಗುತ್ತದೆ. ಶ್ರೀರಾಮನು ಸುತ್ತಲೂ ನೋಡಿದಾಗ ಅವನಿಗೆ ದೂರದಲ್ಲಿ ಒಂದು ಅರಣ್ಯ ಕಾಣಿಸುತ್ತದೆ. ನಂತರ ಅವನು ಪ್ರಕೃತಿಯನ್ನು ಪ್ರಾರ್ಥಿಸುತ್ತಾನೆ, ಓ ವನದೇವ, ಇಲ್ಲಿ ಸುತ್ತಮುತ್ತ ಎಲ್ಲಿ ನೀರಿದೆಯೋ ಆ ಸ್ಥಳವನ್ನು ತಲುಪಲು ನಮಗೆ ಸರಳವಾದ ಮಾರ್ಗವನ್ನು ತೋರಿಸು ಎಂದು. ಮರ್ಯಾದ ಪುರುಷೋತ್ತಮ ಶ್ರೀರಾಮನ ಪ್ರಾರ್ಥನೆಗೆ ಮಣಿದ ಪ್ರಕೃತಿ ಮಾತೆ ಒಂದು ನವಿಲನ್ನು ಕಳಿಸುತ್ತದೆ. ಅಲ್ಲಿಗೆ ಬಂದ ನವಿಲು ಶ್ರೀರಾಮನಿಗೆ ಇಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಸರೋವರವಿದೆ ಎಂದು ಹೇಳಿ, ನಾನು ನಿಮ್ಮನ್ನು ಅಲ್ಲಿಗೆ ಹೋಗುವ ಮಾರ್ಗವನ್ನು ಸೂಚಿಸುತ್ತೇನೆ, ಆದರೆ ನನ್ನಿಂದ ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮಿಸಬೇಕೆಂದು ಬೇಡಿಕೊಂಡಿತು. ಆಗ ಶ್ರೀರಾಮನು, ನೀನೇಕೆ ಹೀಗೆ ಹೇಳುತ್ತಿರುವೆ ಎಂದು ನವಿಲನ್ನು ಕೇಳುತ್ತಾನೆ. ಆಗ ನವಿಲು, ನಾನು ಕೆಲವೊಮ್ಮೆ ಹಾರಿಕೊಂಡು ಹೋಗುತ್ತೇನೆ, ನೀವು ನಡೆದುಕೊಂಡು ಬರುತ್ತೀರಿ. ನಾನು ಹಾರುವಾಗ ನನ್ನ ರೆಕ್ಕೆಗಳು ನೀವು ನಡೆದುಕೊಂಡು ಬರುವ ದಾರಿಯಲ್ಲಿ ಬೀಳಬಹುದು, ಅದು ನಿಮಗೆ ತೊಂದರೆಯಾಗಬಹುದು ಎಂದು ಉತ್ತರಿಸುತ್ತದೆ. ಆಗ ಶ್ರೀರಾಮನು, ನಿನ್ನಿಂದ ನಮಗೆ ಸಹಾಯವಾಗುತ್ತದೆಯೇ ಹೊರತು ತೊಂದರೆಯಂತೂ ಆಗುವುದಿಲ್ಲವೆಂದು ಹೇಳುತ್ತಾನೆ. ಆಗ ನವಿಲು, ಸರಿ, ಹಾಗಾದರೆ ನಾನು ಹಾರಿಕೊಂಡು ಹೋಗುವಾಗ ನನ್ನ ರೆಕ್ಕೆಗಳು ನೆಲದ ಮೇಲೆ ಬೀಳುತ್ತವೆ, ಇದರ ಸಹಾಯದಿಂದ ನೀವು ಸರೋವರದ ಮಾರ್ಗವನ್ನು ಕಂಡುಕೊಳ್ಳಬಹುದೆಂದು ಹೇಳುತ್ತದೆ. ಆದರೆ ನವಿಲುಗರಿಗಳು ನಿರ್ದಿಷ್ಟ ಸಮಯದಲ್ಲಿ ಮತ್ತು ನಿರ್ದಿಷ್ಟ ಋತುವಿನಲ್ಲಿ ಮಾತ್ರ ಬೀಳುತ್ತವೆ ಎಂಬ ನಂಬಿಕೆ ಇದೆ. ನವಿಲು ತನ್ನ ಇಚ್ಛೆಗೆ ವಿರುದ್ಧವಾಗಿ ತನ್ನ ಗರಿಗಳನ್ನು ಕಳಚಿದರೆ ಅದು ಸಾಯುತ್ತದೆ. ಮರ್ಯಾದ ಪುರುಷೋತ್ತಮ ಶ್ರೀರಾಮನಿಗೆ ದಾರಿ ತೋರಿದ ನವಿಲಿನ ವಿಷಯದಲ್ಲೂ ಅದೇ ಆಯಿತು. ಶ್ರೀರಾಮನು ಕೆಳಗೆ ಬಿದ್ದಿದ್ದ ನವಿಲುಗರಿಯನ್ನು ಅನುಸರಿಸಿ ಸರೋವರದ ಹತ್ತಿರ ಬಂದಾಗ ನವಿಲು ತನ್ನ ಎಲ್ಲಾ ಗರಿಗಳನ್ನು ಕಳಚಿದ್ದರಿಂದ ಕೊನೆಯುಸಿರೆಳೆಯುವ ಹಂತದಲ್ಲಿರುತ್ತದೆ. ಶ್ರೀರಾಮನನ್ನು ಕಂಡ ನವಿಲು ಜಗದ ದಾಹವನ್ನು ನೀಗಿಸುವ ಭಗವಂತನ ದಾಹವನ್ನು ತಣಿಸುವ ಭಾಗ್ಯ ತನಗೆ ದೊರೆತಿದೆ, ನನಗೆ ಎಂಥ ಭಾಗ್ಯವಿದೆ ಎಂದು ಮನದಾಳದಲ್ಲಿ ಹೇಳಿಕೊಂಡು ಸಂತೋಷಪಡುತ್ತಾ, ನಾನು ಈಗ ಕೊನೆಯುಸಿರೆಳೆದರೂ ಯಾವುದೇ ನೋವಾಗಲಾರದು ಎನ್ನುತ್ತದೆ.
ಆಗ ಭಗವಾನ್ ಶ್ರೀರಾಮನು ನವಿಲಿಗೆ, ನೀನು ನಮ್ಮ ದಾಹವನ್ನು ತೀರಿಸಲು ನಿನ್ನ ಗರಿಗಳನ್ನೇ ಅರ್ಪಿಸಿದ್ದೀಯ. ನಿನ್ನ ಈ ಸಹಾಯಕ್ಕೆ ನಾನು ಚಿರಋಣಿ. ಮುಂದಿನ ಜನ್ಮದಲ್ಲಿ ನಾನು ನಿನ್ನ ಋಣವನ್ನು ತೀರಿಸುತ್ತೇನೆಂದು ಭಗವಾನ್ ಶ್ರೀರಾಮನು ನವಿಲಿಗೆ ಭರವಸೆಯನ್ನು ನೀಡುತ್ತಾನೆ. ಹೀಗೆ ತ್ರೇತಾಯುಗದಲ್ಲಿ ಶ್ರೀರಾಮನು ತನಗೆ ಸಹಾಯ ಮಾಡಿದ ನವಿಲಿನ ಋಣ ತೀರಿಸಲು ದ್ವಾಪರಾಯುಗದಲ್ಲಿ ಶ್ರೀಕೃಷ್ಣನಾಗಿ ಅವತಾರವೆತ್ತಿದಾಗ ಒಂದು ದಿನ ಶ್ರೀಕೃಷ್ಣನು ಬೃಂದಾವನದಲ್ಲಿ ತನ್ನ ಸ್ನೇಹಿತರೊಂದಿಗೆ ಗೋವುಗಳನ್ನು ಮೇಯಿಸಲು ಹೋಗಿದ್ದಾಗ ಅರಣ್ಯದ ಮಧ್ಯೆ ಗೋವುಗಳನ್ನು ಮೇಯಲು ಬಿಟ್ಟು ಎಲ್ಲರೂ ಮಲಗಿರುತ್ತಾರೆ. ಶ್ರೀಕೃಷ್ಣನಿಗೆ ನಿದ್ರೆಯಿಂದ ಎಚ್ಚರವಾಗುತ್ತದೆ. ಎದ್ದು ನೋಡಿದಾಗ ಅರಣ್ಯದ ಸ್ವಚ್ಛಂದ ಚೆಲುವಿಗೆ ಭಗವಾನ್ ಶ್ರೀಕೃಷ್ಣನು ಮಾರು ಹೋಗುತ್ತಾನೆ. ಶ್ರೀಕೃಷ್ಣನು ಮೆಲ್ಲಗೆ ತನ್ನ ಕೊಳಲನ್ನು ತೆಗೆದು ನುಡಿಸಲು ಶುರು ಮಾಡುತ್ತಾನೆ. ಭಗವಾನ್ ಶ್ರೀಕೃಷ್ಣನು ಕೊಳಲನ್ನು ನುಡಿಸುತ್ತಾ ಮೈಮರೆತಿದ್ದಾಗ ಕೃಷ್ಣನ ಮುರಳಿ ಗಾಯನದಿಂದ ಪ್ರಕೃತಿ ರೋಮಾಂಚನಗೊಳ್ಳುತ್ತದೆ. ಆ ಶಬ್ದ ಕೇಳಿದ ಕೆಲವು ನವಿಲುಗಳು ಶ್ರೀಕೃಷ್ಣನು ಇರುವ ಜಾಗಕ್ಕೆ ಬರುತ್ತವೆ. ಅಲ್ಲಿದ್ದ ಎಲ್ಲಾ ನವಿಲುಗಳು ಸಂಗೀತಕ್ಕಾಗಿ ಅವನ ಸುತ್ತಲೂ ಜಮಾಯಿಸುತ್ತವೆ. ಕೊಳಲು ನುಡಿಸುತ್ತಿದ್ದ ಶ್ರೀಕೃಷ್ಣ ಒಂದು ಹಂತದಲ್ಲಿ ಕುಣಿಯಲು ಶುರು ಮಾಡುತ್ತಾನೆ. ಕೃಷ್ಣನ ಹೆಜ್ಜೆಗಳನ್ನು ನೋಡಿ ನವಿಲುಗಳು ಸಹ ನೃತ್ಯ ಮಾಡುತ್ತವೆ. ಈ ಸಂಗೀತ ನೃತ್ಯ ವೈಭವವನ್ನು ನೋಡಿ ದೇವತೆಗಳು ಖುಷಿ ಪಡುತ್ತಾರೆ. ಈ ನಾದ ವೈಭವ ಮುಗಿದ ನಂತರ ನವಿಲುಗಳ ರಾಜ ಶ್ರೀಕೃಷ್ಣನ ಬಳಿ ಬಂದು ತಲೆ ಬಗ್ಗಿಸಿ ತನ್ನ ಕೃತಜ್ಞತೆ ಸಲ್ಲಿಸುತ್ತದೆ. ಓ ಭಗವಂತನೇ, ನೀನು ನಿನ್ನ ಕೊಳಲನಾದದಿಂದ ಹಬ್ಬದ ವಾತಾವರಣವನ್ನೇ ಸೃಷ್ಟಿಸಿದೆ. ನಿಮ್ಮ ಅಪಾರ ಪ್ರೀತಿಗೆ ನಾವು ಕೃತಜ್ಞರಾಗಿದ್ದೇವೆ. ನೀವು ನಮ್ಮ ಬಳಗಕ್ಕೆ ನೃತ್ಯ ಕಲಿಸಿದ್ದೀರಿ. ಅದಕ್ಕೆ ಪ್ರತಿಯಾಗಿ ನಾವು ಗುರುದಕ್ಷಿಣೆಯನ್ನು ನೀಡುತ್ತೇವೆ ಎಂದು ಕೆಲವು ಅಮೂಲ್ಯವಾದ ನವಿಲುಗರಿಯನ್ನು ಉಡುಗೊರೆಯಾಗಿ ನೀಡುತ್ತದೆ. ಇದನ್ನು ಯಾವಾಗಲೂ ತಲೆಗೆ ಕಟ್ಟಿರುವ ರುಮಾಲಿನ ಸುತ್ತ ಬಳಸುವಂತೆ ನವಿಲಿನ ರಾಜ ಕೋರಿಕೊಳ್ಳುತ್ತದೆ. ಶ್ರೀಕೃಷ್ಣನು ಪ್ರೀತಿಪೂರ್ವಕವಾಗಿ ನವಿಲು ರಾಜನ ಕೋರಿಕೆಯನ್ನು ಒಪ್ಪಿಕೊಂಡು ಆ ನವಿಲುಗರಿಗಳನ್ನು ಧರಿಸಲು ನಿರ್ಧರಿಸುತ್ತಾನೆ. ಈ ರೀತಿ ಶ್ರೀರಾಮನು ಕೃಷ್ಣನಾಗಿ ಮುಂದಿನ ಅವತಾರವನ್ನು ತೆಗೆದುಕೊಂಡು ತನ್ನ ತಲೆಯ ಮೇಲೆ ನವಿಲುಗರಿಗಳನ್ನು ಧರಿಸುವ ಮೂಲಕ ನವಿಲಿನ ಋಣವನ್ನು ತೀರಿಸಿದನು ಎಂದು ಹೇಳಲಾಗುತ್ತದೆ. ಈ ಸರಳ ಕಥೆಯು ಶ್ರೀಕೃಷ್ಣನ ಒಂದು ಅಮೂಲ್ಯ ಗುಣವನ್ನು ಪರಿಚಯಿಸುತ್ತದೆ. ವ್ಯಕ್ತಿ ಎಷ್ಟೇ ಚಿಕ್ಕವನಾಗಿರಲಿ, ಅವನು ನೀಡುವ ಪುಟ್ಟ ಉಡುಗೊರೆಯನ್ನು ನಿರಾಕರಿಸಬಾರದು. ಅದು ಎಂಥದೇ ಉಡುಗೊರೆಯಾಗಲಿ, ಅದನ್ನು ತುಂಬು ಹೃದಯದಿಂದ ತೆಗೆದುಕೊಳ್ಳಬೇಕು ಎಂಬುದು ಈ ಕಥೆಯ ನೀತಿ.
ಆಸಕ್ತಿದಾಯಕ ಈ ಪೌರಾಣಿಕ ಕಥೆಯಿಂದ ನಾವು ತಿಳಿದುಕೊಳ್ಳಬೇಕಾದ ಮುಖ್ಯ ವಿಷಯವೇನೆಂದರೆ, ಯಾರಾದರೂ ನಾವು ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿದರೆ ಅವರನ್ನು ಮರಣದ ನಂತರವೂ ಮರೆಯಬಾರದು ಎಂಬುದಾಗಿದೆ. ಅವರ ಋಣವನ್ನು ನಾವು ಒಂದಲ್ಲ ಒಂದು ಮಾರ್ಗದ ಮೂಲಕ ತೀರಿಸಲೇಬೇಕು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದೇ ರೀತಿ ಸ್ವಾರಸ್ಯಕರವಾದ ಮಾಹಿತಿಯನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.